ಈ ಒಂದು ವೇದಿಕೆಗೆ ಮಾಡ್ಕೊಳ್ತಾ ಇದ್ದಾರೆ. ಸುರೇಶ್ ಭಟ್ ಸರ್ಗೆ ಹಾಗೂ ತಿಮ್ಮಣ್ಣ ಮರಾಠಿ ಅವರಿಗೂ ಸಹ, ಇಬ್ಬರಿಗೂ ಸಹ ಒಂದು ಈ ಒಂದು ವೇದಿಕೆಗೆ ನಾವು ಪುಷ್ಪಗುಚ್ಛದೊಂದಿಗೆ ಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಶ್ರೀ ಗುರುಭ್ಯೋ ನಮಃ. ನಮ್ಮ ಶಾಲೆಗೆ ಒಂದು ಕೊರತೆ ಇತ್ತು. ಆಡಳಿತ ಮಂಡಳಿಯವರು ಎಲ್ಲ ಬಂದಾಗ ಹೇಳಿದರು, ಒಂದು ಧ್ವನಿವರ್ಧಕ ಬೇಕು. ನಾನು ಭಾಳಷ್ಟು ವಿಚಾರ ಮಾಡಿದಾಗ ರವೀಂದ್ರ ಕೇಣಿಯವರು ನಮಗೆ ಹೇಳಿದ್ರು, ನೋಡಿ ರಾಜು ನಾಯ್ಕರು ಇದೇ ಶಾಲೆಯಲ್ಲಿ ಓದಿದ್ದು ಏನು ಮಾಡಿ ಅಂದಾಗ ನಮ್ಮ ಮುಖ್ಯೋಪಾಧ್ಯಾಯರ ಪ್ರೋತ್ಸಾಹ, ಅವರ ಆಶೀರ್ವಾದ, ಅನುಮತಿಯ ಮೇರೆಗೆ ನನ್ನ ನೆಚ್ಚಿನ ಮಿತ್ರರು ಸುರೇಶ್ ಭಟ್ರು, ನಾವು ಇದೇ ಶಾಲೆಯಲ್ಲಿ ಓದಿದ್ದು ಇಬ್ಬರು. ಆ ಸುರೇಶ್ ಭಟ್ರ ಬಗ್ಗೆ ಹೇಳಬೇಕು ಅಂತಂದರೆ, ಅವರು ಆಗ ನಾವು ಈ ಏಳ್ತೇ ಕ್ಲಾಸ್ ಏಳ್ತ್ ಬಿ ಕ್ಲಾಸ್ ಇಲ್ಲೆಲ್ಲ ಆಟ ಆಡೋರು. ಮತ್ತು ನಾವು ಆಗ ಏನು ಆ ಸರಳ ವ್ಯಕ್ತಿತ್ವ ಇದೆಯೋ ಅದೇ ವ್ಯಕ್ತಿತ್ವ ಇವತ್ತಿಗೂ ಕಾಪಾಡ್ಕೊಂಡು ಬಂದಿದ್ದಾರೆ. ಅದು ನಮ್ಮ ಈ ಏರಿಯಾದ ಪರ್ವತೇಶ್ವರ ಈಶ್ವರನ ಭಾಗ್ಯ, ಬೃಹದೇಶ್ವರ ದೇವಸ್ಥಾನದ ಆಶೀರ್ವಾದವೋ ಏನು ಇಬ್ಬರು. ಹಾಗೆ ತಿಮ್ಮಣ್ಣ ಮರಾಠಿಯವರ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಸಾಕಷ್ಟು ಒಂದು ಮೂವತ್ತೈದು ವರ್ಷದಿಂದ ನಾನು ಆ ಕಡೆ ಹೋಗ್ತಾ ಇದ್ದೆ. ಅವ್ರ ಮನೆಗೆ ಹೋದಾಗ ಅವರು ಯಾರೇ ಅಪರಿಚಿತರು ಬರಲಿ, ಅವ್ರ ಮನೇಲಿ ಒಂದು ಶಿಷ್ಟಾಚಾರ ಇದೆ. ಅವ್ರು ಬಂದವರಿಗೆ ನೀರು ಬೇಕಾ, ಆಸರು ಬೇಕಾ, ಆ ನೀರ್ ಜೊತೆಯಲ್ಲಿ ಬೆಲ್ಲ ಸಕ್ಕರೆ, ನಾನು ಕ್ಲಾಸಲ್ಲೇ ಹೇಳ್ತಾ ಇರ್ತೆ. ಹಳ್ಳಿ ಜನ ಅಂತ ಅವರಲ್ಲಿ ಎಷ್ಟು ಶಿಷ್ಟಾಚಾರ ಇದೆ ಅಂತಂದ್ರೆ ತುಂಬ ಉತ್ತಮವಾದಂತಹ ಗುಣ. ದೋಸೆ ತಿಂತೀರಾ, ನೀವು ಬಂದಿದ್ದೀರಿ, ಊಟ ಮಾಡಿ, ಆ ರೀತಿಯ ಭಾವನಾತ್ಮಕವಾದಂತಹ ಮನಸ್ಸು ತಿಮ್ಮಣ್ಣ ಮರಾಠಿ ಹಾಗೂ ಸುರೇಶ್ ಭಟ್ರವರಲ್ಲಿ ಇದೆ. ಇದಕ್ಕೆ ಒಂದು ಕಾರಣ, ಯಾರು ಕೂಡ ಹದಿಮೂರು ಸಾವಿರದ ಅಮೌಂಟನ್ನು ತಕ್ಷಣ ಹೇಳಿದ ಕೂಡಲೇ ಕೊಡೋದಿಲ್ಲ. ಇಲ್ಲಿ ಒಂದು ಮಾತಿದೆ, ವಿಪ್ರ ರೂಪದಲ್ಲಿ ಬಂದಂತಹ ಇಂದ್ರ ಮಹತ್ತರವಾದ ಭಿಕ್ಷೆಯನ್ನ ಬೇಡ್ತಾನೆ. ಆಗ ಕರ್ಣ ಶಾ ಸಾರಥಿಗೆ ಶಲ್ಯರಾಜಿಗೆ ಹೇಳ್ತಾನೆ, ನನ್ನ ರಥವನ್ನ ಆ ಜೋರಾಗಿ ಬರುವಂತಹ ವಿಪ್ರನಡೆಗೆ ಓಡಿಸು ಅಂತಾನೆ. ಅಲ್ಲಿ ಹೋದಾಗ ಮತ್ತೆ ವಿಪ್ರ ಅದೇ ಹೇಳ್ತಾನೆ, ಮಹತ್ತರಾಂ ಭಿಕ್ಷಾಂ ಯಾಚೆ, ಮಹತ್ತರವಾದ ಭಿಕ್ಷೆಯನ್ನ ನಾನು ನಿಮ್ಮ ಮುಂದೆ ಯಾಚಿಸುತ್ತಿದ್ದೇನೆ. ಕರ್ಣ ಕರ್ಣ ಮಹೋದಯ ಹೇಳ್ತಾನೆ, ಆಯ್ತು ನಾನು ಏನು ಕೊಡಬಲ್ಲೆ ಯುದ್ಧ ರಂಗಭೂಮಿಯಲ್ಲಿ, ನನ್ನ ಹತ್ರ ಏನಿದೆ, ಆಯ್ತು ನೀವು ಕೇಳಿ, ನನ್ನ ಶಿರವನ್ನ ಕೊಡಲೇ, ನಿನ್ನ ಶಿರವನ್ನು ತೆಗೆದುಕೊಂಡು ನಾನೇನು ಮಾಡಲಿ, ಬೇಡ ಕರ್ಣ ಬೇಡ, ಮಹತ್ತರವಾದ ಭಿಕ್ಷೆಯನ್ನು ಬೇಡುತ್ತಿದ್ದೇನೆ, ಮಹತ್ತರವಾದಂತಹದ್ದು. ಆಗ ಮತ್ತೆ ಆ ಹೇಳ್ತಾನೆ, ಹಾಗಾದ್ರೆ ಗೋ ಸಹಸ್ರ ಕಾಂಚನ ಶೃಂಗಂ ದದಾಮಿ ಅಂತ ಹೇಳ್ತಾನೆ. ಸಾವಿರ ಸಾವಿರ ಗಟ್ಟಲೆ ಕಂಚಿನಿಂದ ಶೃಂಗಾರ ಮಾಡಿದಂತಹ ಗೋವುಗಳನ್ನ ಕೊಡ್ತೇನೆ. ಏ ಮಾರಯ್ಯ, ನಿನ್ನ ಗೋವನ್ನ ತೆಗೆದುಕೊಂಡು ಎಲ್ಲೋ ಅಪರೂಪಕ್ಕೊಮ್ಮೆ ಹಾಲನ್ನು ಕುಡಿಬಹುದು, ನನಗೆ ಬೇಕಾಗಿಲ್ಲ. ಹಾಗಾದ್ರೆ ಅಶ್ವವನ್ನು ಕೊಡ್ತೇನೆ ಸಾವಿರ ಗಟ್ಟಲೆ, ಎಲ್ಲೋ ಅಪರೂಪಕ್ಕೊಮ್ಮೆ ಆರೋಹಣ ಮಾಡಬಹುದು, ನನಗದು ನೇಚ್ಛಾಮಿ ಕರ್ಣ ನೇಚ್ಛಾಮಿ, ನನಗದು ಬೇಕಾಗಿಲ್ಲ. ಹಾಗಾದ್ರೆ ಈ ಮನುಷ್ಯನಿಗೆ ಏನ್ ಬೇಕಾಗಿರ್ಬೋದು?
ನಾನು ಹುಟ್ಟಿನಿಂದ ಬಂದಂತಹ ಕ ಅಂಗರಕ್ಷವನ್ನೇನಾದರೂ ಕೇಳ್ತಾ ಇದ್ದಾನೆಯೇ ಅಂತ ವಿಚಾರ ಮಾಡ್ತಾನೆ ಕರ್ಣ. ಆದರೂ ಕೂಡ ಮಧ್ಯದಲ್ಲಿ ಆಯ್ತು ಆ, ವಿಪ್ರನೇ, ಈ ಭೂಮಿಯನ್ನೇ ಗೆದ್ದು ಕೊಡುತ್ತೇನೆ, ನಾನೇನು ಚೆಂಡಾಡಲೆ ಭೂಮಿಯನ್ನು ತೆಗೆದುಕೊಂಡು, ನನಗೂ ಅದು ಬೇಕಾಗಿಲ್ಲ. ಆಗ ಕರ್ಣ ಹೇಳ್ತಾನೆ, ನಾನು ಹುಟ್ಟಿನಿಂದ ಬಂದಂತಹ ಅಂಗರಕ್ಷ ಕವಚ ಕೊಡು ಕೊಡು, ದದಾತು ದದಾತು ಅಂತ ಆಗ ಹೇಳ್ತಾನೆ. ಆಗ ಅಯ್ಯೋ, ನನಗಿರೋದೇ ಇದು ಒಂದು ಈ ಯುದ್ಧ ಭೂಮಿಯಲ್ಲಿ, ಅದನ್ನು ಕೊಟ್ಬಿಟ್ಟು ನಾನು ಹೇಗೆ ಯುದ್ಧ ಮಾಡಲಿ, ನನ್ನಿಂದ ಸಾಧ್ಯವಿಲ್ಲದೆ ಇರುವಂಥದ್ದನ್ನ ಕೇಳಿದ್ದೇನೆ. ಆದರೆ ಈ ಮಹಾಶಯ ಸಾಮಾನ್ಯ ಅಲ್ಲ, ವಿಪ್ರ ರೂಪದಿಂದ ಬಂದಂತಹ ಇಂದ್ರನಂತೆ ಕಾಣಿಸ್ತಾ ಇದ್ದಾರೆ, ಕೊಡೋಣ. ಆಗ ಶಲ್ಯರಾಜ ಹೇಳ್ತಾನೆ, ನಿನಗಿರೋದು ಇದೊಂದೇ ಕರ್ಣ, ಇದನ್ನೂ ನೀನು ಕೊಟ್ಬಿಟ್ರೆ ಈ ಯುದ್ಧ ಭೂಮಿಯಲ್ಲಿ ಹೇಗೆ ಯುದ್ಧ ಮಾಡ್ತೀಯ? ಆಗ ಒಂದು ಮಾತನ್ನ ಹೇಳ್ತಾನೆ ಶಲ್ಯರಾಜನಿಗೆ ಕರ್ಣ. ಅದು ನಮ್ಮ ವೇದಿಕೆಯಲ್ಲಿ ಉಪಸ್ಥಿತರಿದ್ದಂಥ ಮಹನೀಯರಿಗೆ ಸಂದಿಗ್ಧವಾಗಿರುವಂಥದ್ದು. ನೋಡಿ, ಶಿಕ್ಷಾಕ್ಷಯಂ ಗಚ್ಚತಿ ಕಾಲಪರ್ಯಾಸ ಬದ್ಧ ಮೂಲಾನಿ ಪತಂತಿ ಪಾದಪಾಹ ಜಲಂ ಜಲ ಸ್ಥಾನಗತಂ ಸುಶುಷ್ಯತಿ ಹುತಂಚ ದತ್ತಂಚ ತಥೈವ ತಿಷ್ಠತಿ. ಕೊನೆಯ ಸಾಲು ಮಾತ್ರ ಬಹಳ ಮಹತ್ವಪೂರ್ಣ. ನಾವು ಓದಿದ್ದು, ತಿಳಿದಿದ್ದು, ಕಂಡುಕೊಂಡಿದ್ದು ಎಲ್ಲವೂ ಕಾಲಕ್ರಮೇಣ ನಾಶವಾಗಿ ಹೋಗ್ತದೆ. ಒಂದಲ್ಲ ಒಂದಿನ ದೊಡ್ಡ ದೊಡ್ಡ ಮರವೇ ಬಿದ್ದು ಹೋಗ್ತದೆ, ನೀರು ಇಂದಲ್ಲ ನಾಳೆ ಆವಿಯಾಗಿ ಹೋಗ್ತದೆ. ಶಲ್ಯರಾಜ ತಡೆಯಬೇಡ, ನಾವು ಮಾಡಿದಂತಹ ಉತ್ತಮವಾದಂತಹ ಸೇವೆ, ಘನ ಕಾರ್ಯ, ಸತ್ಕರ್ಮ, ತ್ಯಾಗ, ಮನೋಭಾವನೆ, ನಾವು ಮಾಡಿದಂಥ ಒಳ್ಳೇದು ಹಾಗೇ ಇರುತ್ತಪ್ಪ, ನನ್ನಿಂದ ಮುಂದೆ ಏನಾಗುತ್ತೋ ಗೊತ್ತಿಲ್ಲ, ನಾನು ಕೊಟ್ಟು ಬಿಡ್ತೇನೆ ಅಂತೇಳಿ ಶಲ್ಯರಾಜನನ್ನು ಸಮಾಧಾನ ಮಾಡಿ ಆತ ತನ್ನ ಸಂಪೂರ್ಣವಾದ ಅಂಗರಕ್ಷ ಕವಚವನ್ನೇ ತ್ಯಾಗ ಮಾಡ್ತಾನೆ. ಇಲ್ಲಿ ಯಾಕೆ ತ್ಯಾಗ ಮತ್ತು ದಾನ ಅಂತ ಹೇಳಿದೆ, ಈ ದಾನ ಮತ್ತು ತ್ಯಾಗ ಎರಡು ಸರ್ವಶ್ರೇಷ್ಠವಾದುದು. ಆಗ ಹೇಳ್ತಾನೆ, ದಾನವೇ ಸರ್ವಶ್ರೇಷ್ಠವಾದಂಥದ್ದು. ಈ ದಾನ ಸೂರ ಕರ್ಣರಲ್ಲಿ ಇವತ್ತು ಇಬ್ಬರು ಮೂರ್ತಿಗಳು ನಮ್ಮ ಮುಂದೆ ಕೂತಿದ್ದಾರೆ. ಅವರು ಬೇರೆ ಯಾರು ಅಲ್ಲ, ಸುರೇಶ್ ಭಟ್ ಮಹೋದಯ ಸರ್ ಅವರು ಮತ್ತು ತಿಮ್ಮಣ್ಣ ಮರಾಠಿ ಅವರಿಗೆ ಸಲ್ಲತಕ್ಕಂಥದ್ದು ಕರ್ಣನಂಥ ತ್ಯಾಗ ನಮ್ಮ ಮಕ್ಕಳಿಗಾಗಿ ಪ್ರೀತಿ ಪೂರ್ವಕವಾಗಿ ಕೊಡುಗೆ ದಾನಿಯಾಗಿ ಅವರ ಅಮೃತ ಹಸ್ತದಲ್ಲಿ ಇವತ್ತು ಪ್ರೆಸೆಂಟೇಷನ್ ಆಗ್ತಾ ಇದೆ ನಮ್ಮ ಮುಖ್ಯೋಪಾಧ್ಯಾಯರಿಗೆ. ಅವರಿಗೆ ನನ್ನ ನಿಮ್ಮ ಎಲ್ಲರ ಪರವಾಗಿ ಸ್ನೇಹಿತರಾಗಿ ಹಾಗೂ ಶಾಲೆಯ ಸಂಘಟನೆಯಿಂದ ತುಂಬು ಹೃದಯದ ಕೃತಜ್ಞತೆಯೊಂದಿಗೆ ನಾನು ಅವರನ್ನ ತುಂಬು ಹೃದಯದ ಕೃತಜ್ಞತೆಯೊಂದಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರಗಳು ಸರ್ ತಮಗೆ.